ಶಿವಮೊಗ್ಗದಲ್ಲಿ ಫೆ.27ಕ್ಕೆ ಮಾನವ ಹಕ್ಕು ಮತ್ತು ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿ ಮಾನವ ಹಕ್ಕುಗಳ ಕುರಿತು ಅರಿವು ಮೂಡಿಸಲಾಗುವುದು. ಕಾರ್ಯಕ್ರಮವು ಶಿವಮೊಗ್ಗ ನಗರದ ರೋಟರಿ ಸಮುದಾಯ ಭವನದಲ್ಲಿ ನಡೆಯಲಿದ್ದು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾನವ ಹಕ್ಕು ಹೋರಾಟ ಸಮಿತಿಯ ಅಧ್ಯಕ್ಷರಾದ ಬಿಎನ್ ರಾಜು ಮಾಹಿತಿ ನೀಡಿದರು.
7/2/2025ರಂದು ಪ್ರಾರಂಭ ಮಾಡಿ ಇಡೀ ಜಿಲ್ಲೆಯ ಎಲ್ಲ ಗ್ರಾಮಗಳಲ್ಲಿ ನಮಗೆ ಎಷ್ಟಾಗುತ್ತೋ ಅಷ್ಟು ಗ್ರಾಮಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಏಪ್ರಿಲ್ ತಿಂಗಳಿನಲ್ಲಿ ಶಿವಮೊಗ್ಗದ ಡಾಕ್ಟರ್ BR Ambedkar ಭವನದಲ್ಲಿ ಮಾನವ ಹಕ್ಕುಗಳ ಜಾಗೃತಿ ಮತ್ತು ಸಂವಿಧಾನ ಹಕ್ಕುಗಳ ಜಾಗೃತಿ ಬಗ್ಗೆ ವಿಶ್ವ ಮಾನವ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮವನ್ನು ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದಂಥ ಮಾನ್ಯ ಎಸ್ ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡ್ತಾರೆ ಮತ್ತು ಅನೇಕ ಗಣ್ಯರು, ಅನೇಕ ಶಾಸಕರು ಕೂಡ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅಲ್ಲೂ ಕೂಡ ಏನು ಸಮಾವೇಶದಲ್ಲಿ ಒಳ್ಳೆಯ ಉಪನ್ಯಾಸರನ್ನು ಕರೆಸಿ ಆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡ್ಬೇಕು ಅನ್ನೋದೇ ಈ ಜಾಗೃತಿಯ ಮುಖ್ಯ ಉದ್ದೇಶ. ಬಹಳ ಮುಖ್ಯವಾಗಿ ಹೇಳೋದಾದರೆ ಸಂವಿಧಾನ ಅನ್ನೋದು ಏನು, ಮಾನವ ಹಕ್ಕುಗಳಂದರೆ ಏನು? ಮಾನವ ಹಕ್ಕು ಅಂದರೆ ಉದಾಹರಣೆಗೆ ಘನತೆ, ಗೌರವ, ಸಮಾನತೆಯಿಂದ ಎಲ್ಲ ಜನರಿಗೂ ಕೂಡ ಗೌರವ ಸಿಗ್ತಕ್ಕಂಥದ್ದು ಸಣ್ಣದು. ಇನ್ನು ಸಂವಿಧಾನ ಅಂದರೆ ಅದೇ ನಾವು ಹೇಳ್ದಂಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಇವರು ಇದುವರೆಗೂ ಕೂಡ ಸಂವಿಧಾನದ ಬಗ್ಗೆ ಎಲ್ಲೂ ಜಾಗೃತಿ ಮೂಡಿಸ್ತಾ ಇಲ್ಲ. ನ್ಯಾಯಾಂಗ ಇಲಾಖೆಗಳಲ್ಲಿ ಎಲ್ಲೂ ಸಾರ್ವಜನಿಕವಾಗಿ ಅವರು ಮಾತಾಡ್ತಾ ಇಲ್ಲ ಸಂವಿಧಾನ ಅಂದ್ರೆ ಏನು ಅಂತೇಳಿ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಂವಿಧಾನ ಅಂತೇಳಿ ಯಾರೋ BJಪಿಯವರು ಸಂವಿಧಾನನೇ ಬೇರೆ ಇದೆ, ಕಾಂಗ್ರೆಸ್ ಅವ್ರ ಸಂವಿಧಾನನೇ ಬೇರೆ ಇದೆ. ಇಲ್ಲಿ ಮಾತಾಡಿದ್ರೆ ಕೆಲವರು ಕಾಂಗ್ರೆಸ್ ವಿರುದ್ಧ ಮಾತಾಡೋದು, ಕೆಲವರು BJP ವಿರುದ್ಧ ಮಾತಾಡೋದು, ಕೆಲವರು JDS ವಿರುದ್ಧ. ಸಂವಿಧಾನ ಬೇರೆ ಇಲ್ಲ, ಒಂದೇ ಸಂವಿಧಾನ ಇರೋದು. ಆ ಸಂವಿಧಾನ ಏನಿದೆ, ಈಗ ಏನಿದೆ, ಆ ಸಂವಿಧಾನದೊಳಗೆ ಈಗ ಏನೇನು ಕಾನೂನಿದೆ, ಮತ್ತೆ ಏನು ಮಾಡ್ಬೋದು ನಾವು ಸಾರ್ವಜನಿಕರು ಅಥವಾ ಅಧಿಕಾರಿಗಳು ಅನ್ನುವಂಥ ಚರ್ಚೆಯನ್ನು, ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಭದ್ರಾವತಿಗೆ 27ನೇ ತಾರೀಕು ಎಲ್ಲ ಪತ್ರಕರ್ತರು ಕೂಡ ದಯಮಾಡಿ ಕಾರ್ಯಕ್ರಮಕ್ಕೆ ಬನ್ನಿ. ಈ ಜಾಗೃತಿ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದ್ರೆ, ಸಂವಿಧಾನ ಮತ್ತು ಮಾನವ ಹಕ್ಕು ಬಗ್ಗೆ ಜನರಿಗೆ ತಿಳಿಸ್ಬೇಕು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಸಂವಿಧಾನ ಮತ್ತು ಸಂವಿಧಾನ ಮತ್ತು ಮಾನವ ಹಕ್ಕುಗಳ ಬಗ್ಗೆ ತಿಳಿಸ್ಬೇಕು ಅಂತೇಳಿ. ಉದಾಹರಣೆಗೆ ಈಗಾಗಲೇ ಒಂದು ವರ್ಷದಿಂದ ಬರೀ ಸಂವಿಧಾನ ಸಂವಿಧಾನ ಜಾಗೃತಿ ಅಂತಲೇ ಕೇಳ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಸಂವಿಧಾನ ಅಂದರೆ ಏನು ಅಂತೇಳಿ ವಿವರಣೆ ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಸಂವಿಧಾನ ಅಂದರೆ ಅದೇನು ದೊಡ್ಡ ವಿಚಾರ ಅಲ್ಲ. ಅಂದರೆ ಕಾನೂನುಗಳ ಸಮ್ಮಿಲನವೇ ಸಂವಿಧಾನ. ಸಂವಿಧಾನ ಅಂತೇಳಿದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವೆಲ್ಲವೂ ಸೇರಿ ಸಂವಿಧಾನ ಆಗಿದ್ರೂ ಕೂಡ ಇವತ್ತು ರೀತಿಯಲ್ಲಿ ಸಂವಿಧಾನವನ್ನು ನಿರ್ಲಕ್ಷ್ಯ ಮಾಡ್ತಾ ಇರೋದೇ ನ್ಯಾಯಾಂಗ ಮತ್ತು ಕಾರ್ಯಾಂಗ, ಶಾಸಕಾಂಗ. ಇವರ ನಿರ್ಲಕ್ಷ್ಯದಿಂದನೇ ಸಂವಿಧಾನಕ್ಕೆ ಗೌರವ ಕಡಿಮೆಯಾಗಿದೆ. ಇವರುಗಳೇ ಫಸ್ಟು ಸಂವಿಧಾನದ ಬಗ್ಗೆ ಅರ್ಥ ಮಾಡ್ಕೋಬೇಕಾಗಿದೆ ಮತ್ತು ಸಂವಿಧಾನದ ಗೌರವವನ್ನು ಮಾನ್ಯ ಶಾಸಕರಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಹಾಗೆಯೇ ಮುಖ್ಯ ಕಾರ್ಯದರ್ಶಿಗಳಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು ಮತ್ತು ಏನು ನ್ಯಾಯಾಧೀಶರಿರ್ಬೋದು, ಇವರುಗಳು ಫಸ್ಟು ಮಾನವ ಹಕ್ಕುಗಳ ಬಗ್ಗೆ ತಿಳ್ಕೋಬೇಕಾಗಿದೆ. ಇವ್ರು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಇವರೇ ಮಾನವ ಹಕ್ಕುಗಳನ್ನ ನಿರ್ಲಕ್ಷ್ಯ ಮಾಡಿದ್ರೆ ಜನಸಾಮಾನ್ಯರಿಗೆ ಹೆಚ್ಚು ತೊಂದರೆ ಆಗ್ತಾ ಇದೆ. ಉದಾಹರಣೆಗೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಭ್ರಷ್ಟಾಚಾರ ಜಾಸ್ತಿ ಆಗಲಿಕ್ಕೆ ಇವರು ಮೂರು ಜನ ಕಾರಣ. ಒಂದು, ಆಡಳಿತ ಮಾಡ್ತಕ್ಕಂಥ ಶಾಸಕರು ಅಥವಾ ಕೆಲವರು, ಎಲ್ಲರೂ ಅಂತ ನಾವು ಹೇಳ್ತಾ ಇಲ್ಲ. ಮತ್ತೆ ಇನ್ನು ಕೆಲವರು ಏನು ಆಡಳಿತ ಮಾಡ್ತಾ ಜಿಲ್ಲಾಧಿಕಾರಿ ಇರ್ಬೋದು, EO.